ಹಾಯ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಕೂದಲು ಪ್ರಾಬ್ಲಮ್ಮು, ಕೂದಲು ಉದುರೋದೇ ಪ್ರಾಬ್ಲಮ್ಮು, ಕೂದಲು ಬೆಳೀತಿಲ್ದಿರೋದು ಪ್ರಾಬ್ಲಮ್ಮು. ಸೊ ಅಂಥವ್ರಿಗೆ ಈ ವಿಡಿಯೋ. ಸೊ ಎಲ್ಲರೂ ಈ ವಿಡಿಯೋ ನೋಡಿ, ಚೆನ್ನಾಗಿದೆ, ಯೂಸ್ಫುಲ್ ಆಗುತ್ತೆ ಎಲ್ರಿಗೂ. ಏನಪ್ಪ ಶಾಂಪೂ ಇಲ್ಲ, ಯಾವುದೇ ಥರದ್ದು ಆಯಿಲ್ ಇಲ್ಲ, ಸೀಡ್ಸ್ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೋಬೇಡಿ. ಸೊ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಏನಪ್ಪ ಅಂತಂದರೆ, ನಾನು ಡಾಕ್ಟರ್ ಹತ್ರ ಕೇಳಿಬಿಟ್ಟು ಸಜೆಸ್ಟ್ ತೊಗೊಂಡು ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಾನು ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಇದು ಹೋಮ್ ರೆಮಿಡಿ, ಜಾಸ್ತಿ ಇದಕ್ಕೇನು ಖರ್ಚಾಗೋದಿಲ್ಲ. ಸೊ ಇದೆಲ್ಲ ನಿಮಗೇನು ಜಾಸ್ತಿ ಖರ್ಚಾಗಲ್ಲ, ಮಾರ್ಕೆಟಲ್ಲಿ ಸಿಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಮಂತ್ಲಿಗೆ ಆಗೋಷ್ಟು ತಂದಿಟ್ಕೊಂಡು ನೀವು ಮಾಡ್ಕೋಬೋದು. ಸೊ ನಾನೀಗ ಬಾಣಲಿ ಇಟ್ಬಿಟ್ಟು ಇದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲ ಸೀಡ್ಸನ್ನು ನಾನು ಹುರ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ, ಇದರಲ್ಲಿ ಆಯಿಲ್ ಕಂಟೆಂಟ್ ಇರೋದ್ರಿಂದ ಸೊ ಅದು ನಮಗೆ ಕಂಟ್ರೋಲ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡ್ತಿರೋರಿಗೆ ಮತ್ತು ಡೈಜೆಷನ್ಗೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಹಂಗಾಗ್ಬಿಟ್ಟು ಹಾಗೆ ತಿನ್ನೋದ್ರಿಂದ ಹುರ್ಕೊಂಡು ಪುಡಿ ಮಾಡ್ಕೊಂಡು ತಿಂದರೆ ಬೆಸ್ಟು ಅಂತ ಡಾಕ್ಟರ್ ಹೇಳಿದ್ರು. ಸೊ ಅದಕ್ಕೆ ನಾನು ಎಲ್ಲದನ್ನು ಹುರಿತಾ ಇದ್ದೀನಿ. ಕಲ್ಲಂಗಡಿ ಬೀಜ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಪ್ರೋಟೀನ್ ಇದೆ, ಮತ್ತು ರೋಗ ನಿರೋಧಕ ಶಕ್ತಿ ನಿಯಂತ್ರಿಸುವಂಥ ಅಂಶ ಇದೆ. ಸೊ ಇದು ಕೂದಲಿಗೆ ತುಂಬಾ ಒಳ್ಳೆಯದು, ಮತ್ತು ನೆನಪಿನ ಶಕ್ತಿಗೂ ತುಂಬಾ ಒಳ್ಳೆಯದು. ನೆಕ್ಸ್ಟು ಸೂರ್ಯಕಾಂತಿ ಬೀಜ, ಇದರಲ್ಲಿ ಪೊಟ್ಯಾಷಿಯಮ್ ಇದೆ, ವಿಟಮಿನ್ ಇ ಮತ್ತು B6 ಇದೆ, ನಾರಿನಾಂಶ ಹೆಚ್ಚಾಗಿರುತ್ತೆ, ಫೈಬರ್ ಕಂಟೆಂಟ್ ಇದೆ, ಸೊ ಕ್ಯಾಲ್ಶಿಯಮ್ ಇದೆ, ಮೂಳೆಗಳಿಗೆ ತುಂಬಾ ಒಳ್ಳೆಯದು. ಮತ್ತು chia seeds, ಇದರಲ್ಲಿ ಒಮೆಗಾ 3 ಇದೆ, ಪ್ರೋಟೀನ್ ಇದೆ, ಅಧಿಕ ನಾರಿನಾಂಶ ಇದೆ. ಕರುಳಿನ ಸಮಸ್ಯೆ ಇದ್ರೂ ಅದನ್ನು ಸಾಲ್ವ್ ಆಗುತ್ತೆ. ಸೊ ಕೂದಲಿಗೂ ಚರ್ಮಕ್ಕೂ ತುಂಬಾ ಒಳ್ಳೆಯದು. ಎಳ್ಳು ಏನಪ್ಪ ಅಂತಂದರೆ, ಇದು ಜೀರ್ಣಕ್ರಿಯೆಗೆ ಹೆಲ್ಪ್ ಆಗುತ್ತೆ. ಮಧುಮೇಹ ಇದ್ದರೆ ಅದು ಕಂಟ್ರೋಲ್ ಆಗುತ್ತೆ. ಮತ್ತು ಪಾಲಿಫೆನಾಲ್ಸ್ ಅನ್ನೋ ಒಂದು ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ಕೂದಲು ಮತ್ತು ಚರ್ಮಕ್ಕೆ ತುಂಬಾ ಒಳ್ಳೆಯದು. ನಾನು ಬ್ಲ್ಯಾಕ್ ಮತ್ತು ವೈಟ್ ಬಳಸ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಬಳಸ್ಬೋದು, ಚೆನ್ನಾಗಿರುತ್ತೆ. ನನಗೆ ಜಾಸ್ತಿ ಎಲ್ಲ ಏನು ತೊಗೊಂಡಿದ್ದೀನಿ ಅಂತಂದರೆ, ಎಲ್ಲ ಒಂದು 200 ಗ್ರಾಮಷ್ಟು ನಾನು 6 ಸೀಡ್ಸ್ ಬಳಸಿದ್ದೀನಿ. 200 ಗ್ರಾಮ್ ಎಲ್ಲ ತೊಗೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನೀವು ತೊಗೊಂಡು ಯೂಸ್ ಮಾಡ್ಕೋಬೋದು. ಈಗ ಪಂಪ್ಕಿನ್ ಸೀಡ್ಸು, ಕುಂಬಳಕಾಯಿ ಬೀಜ, ಇದು ಹೃದಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಮೆಗ್ನೀಷಿಯಮ್ ಇದೆ, ಕೊಲೆಸ್ಟ್ರಾಲಿಗೆ ಒಳ್ಳೆಯದು, ಚರ್ಮದ ಆರೋಗ್ಯಕ್ಕೂ ಒಳ್ಳೆಯದು, ಕೂದಲಿಗೂ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಇ ಇದೆ, ಕ್ಯಾರೋಟಿನ್ ಇದೆ.
ಹಾಗಾಗ್ಬಿಟ್ಟು ಇದು ಎಲ್ಲನೂ ನಾನು ಬಳಸ್ಬಿಟ್ಟು ಈಗ ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ನೋಡ್ಬೋದು ನೀವು. ಜಾಸ್ತಿ ನಾನೇನು ಇದನ್ನ ಯಾವುದನ್ನು ಸೀಸಿಲ್ಲ, ಲೈಟಾಗೆಲ್ಲ ಬಿಸಿ ಮಾಡ್ಕೊಂಡಿದ್ದೀನಿ. ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ನೀವು ಹುರ್ಕೊಂಡ್ರೆ ಸಾಕಾಗುತ್ತೆ. ಇದನ್ನೆಲ್ಲ ಹಂಗೆ ತಿನ್ಬೋದಲ್ಲ, ಯಾಕೆ ಹುರ್ಕೊಂಡು ಪುಡಿ ಮಾಡಿಟ್ಕೋಬೇಕು ಅಂತ ಅಂದರೆ, ಒಂದು ಮೈಂಡಲ್ಲಿ ಒಂದು ಫಿಕ್ಸ್ ಆಗಿಬಿಡ್ತೀವಿ ನಾವು. ಏನಪ್ಪ ಅಂತಂದರೆ, ಇದನ್ನೆಲ್ಲ ಹುರಿದು ಒಂದು ಡಬ್ಬಿ ಒಳಗೆ ಹಾಕಿಟ್ಕೊಂಡ್ರೆ ಡೈಲಿ ರೊಟೀನ್ ಅದು. ಇದೆಲ್ಲದನ್ನು ರುಬ್ಬಿ ಒಂದು ಡಬ್ಬಿ ಒಳಗೆ ಹಾಕಿಟ್ಕೊಂಡು ಒಂದು ಸ್ಪೂನು ಡೈಲಿ ನಾವು ಇದನ್ನು ತಿಂತಾ ಬಂದರೆ ಅಥವಾ ಕುಡಿತಾ ಬಂದರೆ ಜಸ್ಟ್ 30 ಡೇಸು ನಿಮಗೆ ರಿಸಲ್ಟ್ ಸಿಗುತ್ತೆ. ಇದನ್ನು ನಾನು ಬಳಸಿದ್ದೀನಿ, ಬಟ್ ನಾನು ವೀಡಿಯೋ ಮಾಡಿರಲಿಲ್ಲ. ನನಗೆ ರಿಸಲ್ಟ್ ಬಂದ ಮೇಲೇ ನಾನು ಇದನ್ನು ವೀಡಿಯೋ ಮಾಡ್ತಾ ಇರೋದು. ಸೊ ಹಂಗಾಗ್ಬಿಟ್ಟು ಎಲ್ರೂ ಬಳಸಿ, ಚೆನ್ನಾಗಿ ಬರುತ್ತೆ ಕೂದಲು. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇದು ಬಳಸಿ, ಏನೂ ಪ್ರಾಬ್ಲಮ್ ಇಲ್ಲ. ಓಕೆ, ನೋಡ್ಬೋದು ನಾನು ರುಬ್ಬಿದ್ದೀನಿ. ಜಸ್ಟ್ ಈ ಥರ ರುಬ್ಬಿಟ್ಕೊಂಡ್ರೆ ಸಾಕಾಗುತ್ತೆ, ನೀವು ಯೂಸ್ ಮಾಡ್ಬೋದು. ಓಕೆ, ಇಷ್ಟು ನನ್ನ ವೀಡಿಯೋ ಆಗಿತ್ತು. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಈ ಒಂದು ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ಇದು ನನ್ನ ಫಸ್ಟ್ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಓಕೆ, I hope ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗುತ್ತೆ, ಖಂಡಿತವಾಗ್ಲೂ ಯೂಸ್ ಮಾಡಿ ನಾನು ಹೇಳಿರೋದನ್ನು. ಇದೇ ಥರ ಕಂಟೆಂಟ್ಗೆ, ಇದೇ ಥರ ವೀಡಿಯೋಸ್ಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡಿದ್ರೆ ನೆಕ್ಸ್ಟು ನಾನು ಇದೇ ಥರದ ವೀಡಿಯೋಸ್ನ ನಿಮಗೆ ಹಾಕ್ತಾ ಇರ್ತೀನಿ. ನೋಡ್ಬೋದು, ಎಲ್ಲ ಪುಡಿ ಮಾಡಿ ತೆಗೆದಿಟ್ಕೊಂಡೆ. ಇದನ್ನು ನಾನು ಡೈಲಿ ಯೂಸ್ ಮಾಡ್ತೀನಿ, ನೀವು ಯೂಸ್ ಮಾಡಿ. ರಿಸಲ್ಟು ನಿಜವಾಗ್ಲೂ ಪಕ್ಕ 100% ಬರುತ್ತೆ, ಅಂದರೆ ಡೌಟೇ ಬೇಡ. ಓಕೆ, ಈ ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you for watching. Keep supporting me.